ದೇವ್ರೇ, ಇವಳನ್ನ ಕಟ್ಕೊಂಡು ನಾನು ಏನು ತಪ್ಪು ಮಾಡಿದ್ದೆ? ಬೆಳಗ್ಗೆ ಟಿಫನ್ ನಾನು ಮಾಡಿದ್ದೀನಿ, ಅಡುಗೆ ಮಧ್ಯಾಹ್ನ ನಾನು ಮಾಡಿದ್ದೀನಿ. ಲೂಸ್ಗಳು ಹಾಕೊಳ್ಳೋದೇ ಲೂಸ್ ಪೌಡ್ರ್.
ಮುದ್ದೆ ರೆಡಿಯಾಗಿದೆ. ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಟಿಫನಿಗೆ ಏನಂದರೆ ಬೆಳಗ್ಗೆನೆ ಮುದ್ದೆ ಮಾಡ್ತಾಯಿದ್ದೀವಿ ಟಿಫನಿಗೆ. Because non veg sambar ಇದೆ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀವಿ. ಸೊ ಇವತ್ತು ಮುದ್ದೆ ಕಟ್ತಾ ಇರೋರು ಇವತ್ತಲ್ಲ, ಆ್ಯಕ್ಚುಲಿ ನಾನು ಕನ್ಸೀವ್ ಆದಾಗಿಂದನೂ ಮುದ್ದೆ ತಿರುಗ್ತಾ ಇರೋದು ಬಂದು ಸಚಿನೇನೆ, because ನನಗೆ ತಿರುವಕ್ಕಾಗಲ್ಲ ಅಂತ. ಸೊ ಅವನೇ ಮುದ್ದೆ ತಿರುವು ಕೊಡ್ತಾ ಇದ್ದಾನೆ. ಹಾಂ, ಏನಂದ ಹೇಳು ಇನ್ನೊಂದ್ಸತಿ.
ಮುದ್ದೆ ತಿರುಗೋದು ಭಾಳ ಕಷ್ಟ.
ಹೌದು, ಅದಕ್ಕೇನೆ ಮುದ್ದೆ ಇವನೇ ತಿರುವು ಕೊಡ್ತಾನೆ. ಸೊ ಇವತ್ತಿನ ಡೇ ಹೇಗೋಗುತ್ತೆ, ವ್ಲಾಗ್ ಹೇಗಿರುತ್ತೆ ನೋಡೋಣ ಬನ್ನಿ. ಮುದ್ದೆ ತಿರುವು ಕೊಟ್ಟಾಗಿದೆ, ಇವಾಗ ಇದನ್ನ ಕಟ್ಟೋಣ. ತಿರುவோದಷ್ಟೇ ಅವನ ಕೆಲಸ, ಕಟ್ಟೋದು ನಾನೇ. ಸೊ ಮುದ್ದೆ ರೆಡಿ ಆಯಿತು. ಇದು ನನಗೆ, ಇದು ಅವನಿಗೆ, ಇದು ಅವನಿಗೆ, ಇದು ನನಗೆ. ನಾನು ಆ್ಯಕ್ಚುಲಿ ಒಂದೇ ಮುದ್ದೆ ಮಾಡೋಣ ಸಾಕು, ನನಗೆ ಬೇಡ ಅಂತ ಅಂದ್ಕೊಂಡು ಮಾಡಿದ್ದು. ಹೆಂಗೆ ಮಾಡಿದ್ರು ಎರಡಾಗೋಗ್ಬಿಡುತ್ತೆ. ಎಸ್, ಇಲ್ಲಿ ಮುದ್ದೆ ರೆಡಿಯಾಗಿದೆ, ಇಲ್ಲಿ ಮಟನ್ ಸಾಂಬಾರಿದೆ, ಇಲ್ಲಿ ಸೌತೆಕಾಯಿ ಇದೆ, ಇಲ್ಲಿ ರಸಮ್ ಆ್ಯಂಡ್ ಇಲ್ಲಿ ಚಿಕನ್. ಸೊ that's why ಇವತ್ತು ಬೆಳಗ್ಗೆನೆ ಮುದ್ದೆ ಮಾಡಿರೋದು. ಎಸ್.
ಮಟನ್ ಸಾರು ಮುದ್ದೆ, ಯುಗಾದಿ ಹಬ್ಬದ ಬೆಳಿಗ್ಗೆ
ಹ್ಞೂ,
ತಂಗ್ಳಿ ಸಾರು.
ಯುಗಾದಿ ಹಬ್ಬದ ದಿನನೇ ಮಾಡಿದ್ದ ಸಾಂಬಾರನ್ನ.
ಯುಗಾದಿ ಹಬ್ಬದ ಬೆಳಿಗ್ಗೆ.
ಹೆಂಗಿದೆ?
ಸಕ್ಕತ್ತಾಯ್ತು.
ಮತ್ತು ಫುಲ್ ಮೀಲ್ಸ್ ಬೆಳಗ್ಗೆನೆ, ರಾತ್ರಿವರೆಗೂ ಮಾತಾಡೋಂಗಿಲ್ಲ ಇನ್ನು.
ಬೆಳಿಗ್ಗೆ ಒಂದು ಮುದ್ದೆ ಹಾಕ್ಬಿಟ್ಟು ರಾತ್ರಿ ಹೋಗಿ ಮಾಡೋದು ಮಾತಾಡಂಗಿಲ್ಲ. ಏನು ನಾಯಿ ಥರ?
ಹಾಂ, ಅವಾಗೆಲ್ಲ ಬೆಳಗ್ಗೆ ಒಂದೊಂದು ಮುದ್ದೆ ತಿಂದು ರಾತ್ರಿವರೆಗೂ ಸುಮ್ಮನಿರೋರಂತೆ, ಕೆಲಸ ಮಾಡ್ಕೊಂಡು ರಾತ್ರಿ ಬಂದು ಊಟ ಮಾಡೋರಂತೆ. ಹಂಗೆ ಎಷ್ಟೊತ್ತು ಊಟ ಮಾಡೋದು ನೋಡಿಕೊಂಡು.
ಟೈಮಲ್ಲೇ ನನ್ನ ನೆಮ್ಮದಿಯಾಗಿ ಬಿಡೋದು ನೀನು, ಅದಕ್ಕೆ ಅದಾದ್ರೂ ನೆಮ್ಮದಿಯಾಗಿ ತಿನ್ನೋಣ ಅಂತ.
ಹ್ಞೂ,
ಸಚ್ಚ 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 ಅಂತ ತಲೆ ತಿಂತಾರೆ
ಏನಂತ? ಹಾಂ, ಏನಂತ?
ಅಷ್ಟೇ, ಒಂದೇ ಸಲ ಹೇಳೋದು.
ಇರಲಿ, ಇನ್ನೊಂದ್ಸತಿ ಹೇಳು, ಕೇಳಿಸ್ಲಿಲ್ಲ. ನಾನು ಅಷ್ಟು ಚೆನ್ನಾಗಿ ಸಚ್ಚು ಅಂತ ಕೂಗ್ತೀನಿ, ಎಷ್ಟು ಕೆಟ್ಟದಾಗಿ ಹೇಳ್ತೀಯ ಗೊತ್ತಾ ನೀನು?
ಇವಳು ಅಷ್ಟು ಕೊಡೋರು ಯಾರೂ ಇಲ್ಲ.
ಯಾಕಿರಬೇಕು ಬೇರೆಯವರು, ನಾನೇ ಇರೋವಾಗ?
ಅಲ್ಲ, ಇನ್ನೊಬ್ಳು ಇದ್ದಿದ್ರೆ ಅವಳು ಹಿಂಸೆ ಕೊಟ್ಟಿರೋಳು ಅಂತ ಕೇಳ್ತಾ ಇರೋದು.
ನಾನು ಕೊಡೋ ಹಿಂಸೆ ತಡ್ಕೋ ಸಾಕು, ಇನ್ನೊಬ್ಳದ್ದು ಯಾಕೆ ಚಿಂತೆ ನಿಂಗೆ?
ಬರ್ತಾಳಲ್ಲ ಇನ್ನೊಬ್ಳು.
ಹೌದು, ಮಿನಿ ವರ್ಷನ್ ಆಫ್ ಮೈನ್. ಅದು ನಂತರ ಆಡಿದ್ರೆ ಏನು ಮಾಡ್ತೀವಿ ಸಚ್ಚು? ನಾನು ಸಚ್ಚು ಸಜ್ಜು ಸಜ್ಜು ಅಂತ ಹಿಂದೆನೇ ತಿರುಗ್ತಿರ್ತೀನಿ ಯಾವಾಗಲೂ.
ಅಷ್ಟೇ, ದೇಶ ಬಿಟ್ಟು ಹೋಗ್ಬಿಡ್ತೀನಿ.
ಅದು ಹಿಂದೆನೇ ಓಡಾಡ್ತಾ ಇದ್ರೆ ಅಪ್ಪ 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 ಅಂದ್ಕೊಂಡು ಏನು ಮಾಡ್ತೀನಿ?
ದೇಶ ಬಿಟ್ಟು ಹೋಗ್ಬಿಡ್ತೀನಿ.
ನನ್ನನ್ನು ಕೇಳಲ್ಲ, ನಿನ್ನೇ ಕೇಳೋದು ಎಲ್ಲದಕ್ಕೂ, ನಿನ್ನ ಹಿಂದೆನೇ ಇರೋದು.
ಅದೊಂದೇ ಕೊನೆ ನಿರ್ಧಾರ. ಗೈಸ್, ಇವಾಗ ಅವಳು ಮಲ್ಕತ್ತಳಂತೆ.
ಹಾಂ, ನೀ ಏನು ಮಾಡ್ತೀಯ?
ನಾನು ಕಾರ್ Insurance ರಿನ್ಯೂವಲ್ ಮಾಡಿಸ್ಬೇಕು, ಬರ್ತಾರೆ.
ಮಲ್ಕೋತಾರೆ.
ಸೊ ಅದು ರಿನ್ಯೂವಲ್ ಮಾಡ್ಸೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ, ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಅಲ್ಲ, ಇಲ್ಲಿ ಇದ್ಯಾವುದಕ್ಕೂ ಇದ್ಯಾವುದೋ ಒಂದೇ ಒಂದು ಈ ಗಿಡಕ್ಕೆ ಏನೋ ಹುಳ ಜಾಸ್ತಿ ಆಗೈತೆ, ಕಟ್ ಮಾಡ್ಬೇಕು. ಹಂಗೆ ಮುರಿಯೋ ಅಂದ್ರೆ ಪ್ರೊಫೆಷ್ನಲ್ ಆಗಿ ಟೂಲ್ಸ್ ಯೂಸ್ ಮಾಡ್ಬೇಕಂತೆ. ಹೇಳ್ಬಿಟ್ಟು ಯಾವ ಟೂಲ್ಸ್ ತಂದಿದ್ಯಾ?
ಸಿಸರ್.
ಅದು ಪ್ರೊಫೆಷ್ನಲ್ ಆಗಿ ಕಟ್ ಆಗದೆ ಇರೋವಂಥ ಟೂಲ್ಸ್ ತಂದ್ಬಿಟ್ಟು ಗಿಡಕ್ಕೆ ನೋವಾಗುತ್ತಂತೆ.
ಹೋಗ್ಬಿಟ್ಟೈತೆ, ಆದರೂ ಇದು ಗ್ರೀನ್ ಆಗೈತೆ. ಇದು ಹೆಂಗೆ ಸಾಧ್ಯ ಅಂತ ಗೊತ್ತಿಲ್ಲ. ರೈತರ ಮಕ್ಕಳಮ್ಮ, ರೈತರ ಮಕ್ಕಳು.
ಹಾಂ, ಪ್ರೊಫೆಷ್ನಲ್ ಟೂಲ್ಸಲ್ಲಿ ಕಟ್ ಮಾಡೋರು.
ನಮ್ಮ ಅಪ್ಪ ರೈತ.
ಏನು ಮಾಡ್ತಿದ್ಯಾ?
ಲಿಟ್ರಲಿ ಬೈಲಿ ನೋಡಿ, ಕಾರ್ ಕಲರೇ ಕಾಣಿಸ್ತಾ ಇಲ್ಲ ಆಯ್ತಾ?
ಹೌದೌದು,
ಕಾರ್ ಕಲರ್ ಇದು.
ತುಂಬ ವರ್ಷದಿಂದ ಹಿಂಗೆ ಬಿಟ್ಟಿರೋ ಥರ ಕಾಣಿಸ್ತೈತೆ.
ಹ್ಞೂ, ಒಂದು 4 ದಿನ ಆಗೈತೆ ನಿಲ್ಲಿಸಿ.
ನಿಲ್ಸೆ 4 ದಿನ ಆಗೈತೆ.
ಸುಮ್ಮ ಮಿಷಿನಲ್ಲಿ ಮಾಡ್ಬಿಡ್ಲಾ?
ಏ ಸುಮ್ಮನೆ ಒರ್ಸು ಸಾಕು, ಬೇಡ ಸಚ್ಚು.
ಬ್ಲೋ ಮಾಡ್ಬಿಡ್ತೀನಿ, ಬ್ಲೋ ಗಾಳಿ.
ಒರ್ಸ್ಲೇಬೇಕು ಅದು ಬಟ್ಟೆಲಿ, ಆಗಲೇ ನೀಟಾಗಿ ಹೋಗೋದು.
ನಿಮಗೆ ಅದೇನೋ ಹಾಕತಿಯಲ್ಲ, ಏನದು ಪೌಡ್ರು?
ಹಾಂ,
ಟಾಲ್ಕಮ್ ಪೌಡ್ರಾ?
ಅಲ್ಲ, ಲೂಸ್ ಪೌಡರ್.
ಲೂಸ್ ಪೌಡ್ರು, ಲೂಸ್ಗಳು ಹಾಕೊಳ್ಳೋದೇ ಲೂಸ್ ಪೌಡ್ರು.
ಅದು ನೀನು ಹಾಕ್ಕೊಳ್ಳೋದು, ನೀನು ಹಾಕ್ಕೋ.
ಚೆನ್ನಾಗಿದೆ ಲೂಸ್ ಪೌಡ್ರು. ಇಷ್ಟು ಧೂಳು ಐತಾ?
ನೋಡಿ, ನಿನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೆ ಇದು. ನೋಡು, ಹಾಕೋ. ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗಲ್ಲ.
ಬೇಡ ಬೇಡ, ಬಾಯ್.
ಹ್ಞೂ, ಮತ್ತೆ ಬಂತು ಮಳೆ, ಬಂತು ಮಳೆ ಬಂತು. ಫೈನಲಿ ಮಳೆ ಬರ್ತಾ ಇದೆ ನಾವಿರೋ ಕಡೆ. ಬೆಳಗ್ಗೆನೆ ಬಂದಿದೆ ಆ್ಯಕ್ಚುಲಿ ತುಂಬ ಕಡೆ, ಇವಾಗ ಸಣ್ಣಗೆ ಬರ್ತಾ ಇರೋದು. ಅಲ್ಲಿ ನೋಡಿ ಮಕ್ಳು ಹೆಂಗೆ ಆಟಾಡ್ತಿದ್ದಾರೆ ಮಳೇಲಿ. ಏನು ಮಾಡ್ತಿದ್ಯಾ ಮತ್ತೆ? ಹಾಂ, ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ಫಸ್ಟು ಸ್ವಿಚ್ ಆಫ್ ಮಾಡಿ ಆಮೇಲೆ ಹಾಕಬೇಕು. ಆನ್ ಮಾಡ್ಬಿಟ್ಟೆಲ್ಲ ಹಾಕೋದು. ಓಹೋ, ನೋಡಿ ಹೆಂಗ್ ಬಂತು ಪಾಪ. ಅಷ್ಟೊತ್ತು ಬಟ್ಟೆ ತಗೊಂಡು ಒರೆಸಿ ಅಂದ್ರೆ ಎಷ್ಟು ಧೂಳು.
ದ್ರಾಕ್ಷಿ ಕೊಡೋಣ ಅಂತ ತೊಳೆದ್ಬಿಟ್ಟು ಕೊಡ್ತಾಯಿದ್ದೀನಿ ನೋಡಿ. ನಮ್ಮ ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊತೀನಿ, ಪ್ರೆಗ್ನೆಂಟು. ಹಾಂ ನೋಡಿ, ಆರಾಮಾಗಿ ರಾಣಿ ಥರ ಕೂತಿರ್ತಾಳೆ. ಹಾಂ ತಗೊಳ್ಳಿ ದ್ರಾಕ್ಷಿ.
ದ್ರಾಕ್ಷಿ ತಣ್ಣಗೈತೆ, ಕೋಲ್ಡ್ ವಾಟರ್ ಅಲ್ಲಿ ತೊಳ್ದ.
ಅದು ನೆನ್ನೆನೆ ತೊಳೆದು ನೀಟಾಗಿ ಬಾಕ್ಸ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ ಗೊತ್ತಾ? ಇವಾಗ ನುಂಗು ಸುಮ್ಮನೆ ಕೊಡು ನಂಗೂ ಒಂದೆರಡು.
<laughs>
ನೀನು ಬಾಯಿಗೆ ಹಾಕ್ಬಿಟ್ಟು ನನಗೆ ಕೊಟ್ಟು ತಿನ್ಸಿದ್ರೆ.
ತಿನ್ಬೇಕಪ್ಪ.
ಗೈಸ್, ಇವಾಗ ಒಂದು ಕ್ವಶನ್ ಕೇಳೋಣ ಇವಳಿಗೆ. ಬೈಕಲ್ಲಿ, ಆ್ಯಕ್ಟಿವಾದಲ್ಲ, ಬೈಕಲ್ಲಿ ಬ್ರೇಕ್ ಎಲ್ಲಿರುತ್ತೆ?
ಕೈಯಲ್ಲಿ ಹಿಂಗೆ ಹಿಂಗೆ ಹಿಡಿತಾರಲ್ಲ ಅದು.
ಕ್ಲಚ್ಚು?
ಫ್ರಂಟ್ ಒಂದು, ಬ್ಯಾಕ್ ಒಂದು.
ಫ್ರಂಟ್ ಒಂದು ಬ್ರೇಕ್ ಇರುತ್ತಂತೆ, ಬ್ಯಾಕ್ ಒಂದು ಬ್ರೇಕ್ ಇರುತ್ತಂತೆ.
ಹಾಂ,
ಕಾಲಲ್ಲಿ ಬ್ರೇಕ್ ಇರೋದು ಬ್ಯಾಕ್ದು.
ಕಾರಲ್ಲಿ ತಾನೇ ಕಾಲಲ್ಲಿರೋದು. ನೀನು ನನಗೆ ಯಾವ ಬೇಡ ಅಲ್ಲಿ.
ದೇವ್ರೇ, ಇವಳನ್ನ ಕಟ್ಕೊಂಡು ನಾನು ಏನು ತಪ್ಪು ಮಾಡಿದ್ದೆ? ಹಾಂ, ಇಷ್ಟು ದಿನ ಬೈಕಲ್ಲಿ ಕುತ್ಕೊಂಡು ಅವಳೆ ಬ್ರೇಕ್ ಎಲ್ಲಿರುತ್ತೆ ಅನ್ನೋದೇ ಗೊತ್ತಿಲ್ಲ ಇವಳು.
ಏ ಸಜ್ಜು, ನೀನು ಸುಳ್ಳು ಹೇಳ್ಬೇಡ ನೀನು.
ಫ್ರಂಟದು ಈ ಕಡೆ ಇರುತ್ತಂತೆ, ಬ್ಯಾಕದು ಈ ಕಡೆಗೆ ಇರುತ್ತಂತೆ. ಅಂದರೆ ಲೆಫ್ಟ್ ಸೈಡು ರೈಟ್ ಸೈಡು.
ಹ್ಞೂ
ಲೇ, ಕಾಲಲ್ಲಿ ರೈಟ್ ಸೈಡು ಬ್ರೇಕ್ ಇರುತ್ತೆ, ಲೆಫ್ಟ್ ಸೈಡು ಕ್ಲಚ್ ಇರುತ್ತೆ.
ಸಚ್ಚು, ಕಾಲಲ್ಲಿ ಎಲ್ಲಿ ಸಚ್ಚು ಬ್ರೇಕ್ ಇರುತ್ತೆ? ನಾನು ಸೀರಿಯಸ್ ಆಗಿ ಕೇಳ್ತಾ ಇರೋದು, ನಾನೇನು ಕಾಮಿಡಿ ಮಾಡ್ತಾ ಇಲ್ಲ, ವೀಡಿಯೋ ಮಾಡ್ತಿದ್ಯಾ ಅಂತ.
ತೋರಿಸ್ತೀನಿ ಬಿಡು ಬೈಕಲ್ಲಿ,
ನೀನು ನನಗೆ ಯಾಮಾರಿಸ್ತಾ ಇದೆಯಾ ಅಂತ ನಂಗೆ ಅನಿಸ್ತಾ ಇದೆ. ಅದೇನೋ ಆಗ್ತಾರಲ್ಲ, 1 2 ಗೇರ್ ತಾನೇ ಇರುತ್ತೆ.
ಬೈಕಲ್ಲಿ ಈ ಥರ ಹೆಣ್ಮಗು ಹೆಣ್ಮಗು ಅಂತಾರಲ್ಲ, ಇದೆ ಅದು. ನೀನು ಹೆಂಗೆ ಅನ್ಕೊಂಡೆ ಬ್ರೇಕ್ ಎರಡು ಆ ಕಡೆ ಒಂದು ಈ ಕಡೆ ಒಂದು ಇರುತ್ತೆ ಅಂತ?
ಸೈಕಲ್ಗಿರುತ್ತಲ್ಲ,
ಹೌದಲ್ಲ,
ಆ್ಯಕ್ಟಿವ್ ಆಗೆಲ್ಲ ಇರುತ್ತಲ್ಲ.
ಆ್ಯಕ್ಟಿವ್ ಆಗೆಲ್ಲ ಇರುತ್ತಲ್ಲ, ಅದಕ್ಕೆ.
ಹಾಂ, ನೀನು
ಗೇರ್ ಗಾಡಿಯಲ್ಲಿ ಅಂದರೆ ಬೈಕಲ್ಲಿ ಬೇರೆ ಥರ ಇರುತ್ತೆ, ಮೊಪೆಡಲ್ಲಿ ಯಾಕೆ ಅಂದರೆ ಮೊಪೆಡ್ ಗೇರ್ ಇರಲ್ಲ, ಅದಕ್ಕೆ ಹಿಂದೆ ಒಂದು ಮುಂದೆ ಒಂದು ಬ್ರೇಕು ಹ್ಯಾಂಡಲಲ್ಲೇ ಇರುತ್ತೆ.
ನನಗೆ ತೋರಿಸಿರೋದು ಅದೇ ಗಾಡಿಯಲ್ಲಿ ಬ್ರೇಕ್ ಇಲ್ಲಿದೆ ಅಂತ ನಂಗೆ ಗೊತ್ತಿರೋದು ಅದೇ ಗಾಡಿಯಲ್ಲಿ. ಕಾಲಲ್ಲಿ ಯಾವ ನನ್ನ ಮಗ ಬ್ರೇಕ್ ಹಿಡಿತಾನೆ ಅಂತ ನಾನು ಕೇಳ್ತಾ ಇದ್ದೆ.
ಇವಾಗ ಯಾವುದೋ RX video ನೋಡ್ತಾವಳೆ ಆಯಿತಾ, ಅದರಲ್ಲಿ ಯಾವುದೋ ಒಂದು ಪಾಪು ಎಕ್ಸ್ಲೇಟರ್ ಕೊಡ್ತೈತೆ. ಈಗ ಎಕ್ಸ್ಲೇಟರ್ ಕೊಡ್ದಾಗ ಬ್ರೇಕ್ ಹೆಂಗೆ ಹಿಡಿತಾರೆ ಅಂತ ಕೇಳ್ತಾವಳೆ. ಕಾಲಲ್ಲಿ ಹಿಡಿತಾರೆ ಅಂತ ಅಂದರೆ ಕಾಲಲ್ಲಿ ಎಲ್ಲಿರುತ್ತೆ ಬ್ರೇಕು ಅಂತ ಹೇಳ್ತಾಳೆ. ಎಲ್ಲಿಂದ ಬರ್ತೀರಾ ನೀವೆಲ್ಲ?
ಯಾರ್ಯಾರು ಎಲ್ಲೆಲ್ಲಿ ಇಟ್ಟಿರ್ತಾರೋ ಬ್ರೇಕ್ನ.
ಏ ಯಾರ್ಯಾರು ಎಲ್ಲೆಲ್ಲ ಇಟ್ಟಿರ್ತಾರಲ್ಲ, ಅದು ಮೆಕ್ಯಾನಿಸಮ್ ಬರೋದು ಹೆಂಗೆ?
ನನಗೆ ನೀನು ಹೇಳಿದ ತಕ್ಷಣ ನಂಗೆ ಡೌಟ್ ಬಂತು, ಏ ಇವ್ನು ನಾನು ಯಾಮರ್ಸ್ತವನೆ, ನಂಗೆ ಗೊತ್ತಿಲ್ಲ, ಸುಳ್ಳು ಹೇಳ್ತವನೆ ಅಂತ. ಆದರೂ ನಾನು
ತೋರಿಸ್ತೀನಿ ಬಿಡು.
ಎಲ್ಲ ಆಚೆ ಆಚೆ ತೋರಿಸ್ತು.
ಡೌಟೆ.
ಇದು ಏನಿದು ಮೊಳಕೆ ಕಾಳು ಎಲ್ಲ ಮಿಕ್ಸ್. ಸೊ ಇದನ್ನು ಬೇಯಿಸ್ಕೊಂಡು ತಿಂತಾಳೆ ಇವಾಗ. ಅದಾದಮೇಲೆ ಒಬ್ಬಟ್ಟು ಬೇರೆ ತಿಂತೀನಿ ಅಂತ ತಗೊಂಡವಳೆ. ಇದು ಯುಗಾದಿ ಹಬ್ಬಕ್ಕೆ ಮಾಡಿದ್ದು, ಫ್ರಿಡ್ಜಲ್ಲಿ ಇಟ್ಕೊಂಡು ಇವಾಗ ಮಾಡ್ಕೊಂಡು ತಿಂತೀನಿ ಅಂತ ಇಟ್ಕೊಂಡವಳೆ.
ಏನು ಹಾಕಬೇಕು?
ಹ್ಞೂ ಏನು ಚಿಕನ್ ಹಾಕ್ತೀಯಾ, ಮಟನ್ ಹಾಕ್ತೀಯಾ? ಚಿಕನ್ ಹಾಕು.
ಚಿಕನ್ ತಿನ್ಬಿಡು, ಮಟನ್ ರಾತ್ರಿ.
ಹ್ಞೂ ಬೇಡ, ಮಟನ್ ಹಾಕು.
ಒಬ್ಬಟ್ಟು ತಟ್ತಾಯಿದ್ದೀನಿ. ನಂಗೆ ಆ್ಯಕ್ಚುಲಿ ಒಬ್ಬಟ್ಟು ಅಂದರೆ ಇಷ್ಟ. ಹಿಂಗೆ ಮನೇಲಿ ಇಟ್ಕೊಂಡು ಬಿಸಿ ಬಿಸಿ ಮಾಡಿಕೊಂಡು ಒಂದೊಂದೊಂದೊಂದು ಡೈಲಿ ತಿನ್ನಬೇಕು.
ಬಟ್ ನನಗಿಷ್ಟ ಇಲ್ಲ.
ಬಟ್ ಅವನಿಗೆ ಇಷ್ಟ ಇಲ್ಲ, ನನಗಿಷ್ಟ. ಮಲ್ಲಿಗೆದ್ದಾಗಂತೂ ನನಗೇನಾದರೂ ತಿನ್ಬೇಕನ್ಸಿರುತ್ತೆ. ಫಸ್ಟ್ ನಾನು ತಿಂದ್ಬಿಟ್ರೆ ನನಗೆ ನೆಮ್ಮದಿ. ಯಾವಾಗ ತಿನ್ಬಿಡ್ಬೇಕು ಫಸ್ಟು, ಆಮೇಲೆ ಮಿಕ್ಕಿದ್ದು. ಇಲ್ಲೊಂದು ಪುಟಾಣಿದು ಟೋಟಲ್ ಎರಡು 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 ಒಬ್ಬಟ್ಟು ತಿಂದ್ಬಿಟ್ಟು ನೆಕ್ಸ್ಟು ಚಾರ್ಜ್ ಹಾಕ್ಬಿಡೋದು.
ಯೂಟ್ಯೂಬ್ ನೋಡ್ಕೊಂಡು ಅಡುಗೆ ಮಾಡೋರೆಲ್ಲ ಇದೆ, ಯಾವುದಕ್ಕೆ ಯಾವ ಪಾತ್ರೆ ಇಡಬೇಕು ಅನ್ನೋದು ಗೊತ್ತಾಗಲ್ಲ. ಎರಡೆರಡು ಪೀಸ್ ಜೋಳಕ್ಕೆ ಇಷ್ಟು ದೊಡ್ಡ ಪಾತ್ರೆ.
ಅದು ನೀಟಾಗಿ ಬೇಯಲಿ ಅಂತ, ಆಯಿತಾ? ಸೊ ಇಲ್ಲಿ ಕಾಳಿಟ್ಟಿದ್ದೀನಿ ಸ್ಟೀಮ್ಗೆ.
ಹ್ಞೂ ಹ್ಞೂ
ಸ್ಪೆಷಲ್ ಸಲಾಡ್.
ಅದೇ ಏನು ಅಂತ ಆಯ್ತು ಮಾಡವ, ನಾನಂತೂ ತಿನ್ನಲ್ಲ, ನೀನೇ ತಿನ್ನು. ಏನು ಮಾಡ್ತಾಯಿದ್ದೀ ಇವಾಗ?
ಅಯ್ಯೋ, ನಿಂಗೆ ಬೇಸಾಕ್ಬೇಕಲ್ಲ, ಏನು ಮಾಡೋಣ?
ಅಯ್ಯೋ ನಂಗೆ ಬೇಸಾಕ್ಬೇಕಲ್ಲ ಅಂತ ಯಾಕೆ ಹಾಕ್ತೀಯ? ಹೋಗು, ಬೇಸಾಕ್ಬೇಡ.
ನಾನು ಯಾಕೆ ಹೋಗ್ಲಿ ಅಂತ.
ಮತ್ತೇನಕ್ಕೆ ಬೇಸಾಕ್ತಿ?
ಫಸ್ಟ್ ಆಫ್ ಆಲ್
ಅಯ್ಯೋ ನಂಗೆ ಬೇಸಾಕ್ಬೇಕಲ್ಲ ಅಂದ್ರೆ ಹೋಗ್ಬಿಡು. ನೆಮ್ಮದಿ ನೆಮ್ಮದಿ ಮುಖ್ಯ ಜೀವನದಲ್ಲಿ.
ಹೌದು, ಅದಕ್ಕೆ ಹೋಗು ಅಂತಿದ್ಯಲ್ಲ.
ಹೌದು ನೋಡಿ, ಗೊತ್ತಾಯ್ತಾ ನಿಂಗೂ? ಏನು ಮಾಡ್ತಿದ್ದೆ ಹೇಳು. ಸರಿ, ಏನು ಮಾಡ್ತೀಯ? ಅಷ್ಟೊಂದು ಎರೆದ್ರೆ ಹೆಂಗೆ?
ನಾ ಇದೆಲ್ಲ ಹಿಂಗೆ ಸಲಾಡ್ ಹಾಕೋದು ಕಣೋ, ನೂಡಲ್ಸ್ ಸಲಾಡ್.
ಓ ಹಿಂಗೆ ನಾನು ಎರಿತಾವಳೆ ಎರಿತಾವಳೆ, ಎಷ್ಟು ಕ್ಯಾರೆಟ್ ಎರಿತಾಳೆ ಇವಳು ಅಂತ ನೋಡ್ತೇವೆ.
ಬಡವ್ರ ಮಕ್ಕಳು
ಹ್ಞೂ, ಬರೋ ಮನೇಲಿ ಹುಟ್ಬೇಕು ನೀವೆಲ್ಲ. ಹಿಂಗೆ ಎರಿತಾವಳಲ್ಲ ಕ್ಯಾರೆಟ್ನ ಅಂತ. ಇದೇ ಸಲಾಡೆ ಹಿಂಗೆ ತಿನ್ನೋದು, ಅದ್ರ ಬದಲು ಹಂಗೆ ತಿಂದ್ರೆ ಆಗಲ್ವಾ ಕ್ಯಾರೆಟ್?
ಹಿಂಗೆ.
ಸಲಾಡ್ ಇದು
ಏನೋ ಗೊತ್ತಿಲ್ಲ, ಸಲಾಡ್ ಅಷ್ಟೇ.
ಏನೇನೋ ಮಾಡ್ತಾಳೆ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ನೋಡ್ಬಿಟ್ಟು ನಮ್ಮ ಮೇಲೆಲ್ಲ ಪ್ರಯೋಗ ಮಾಡ್ತಾಳೆ ಅದೆಲ್ಲ. ಹಾಂ
ಏನ್ ತಿನ್ನಲ್ಲ ಅಂದೆ ಮತ್ತೆ?
ಇದೆಲ್ಲ ಮಾಡಲಿ 5 ನಿಮಿಷ ಮಾಡ್ಬಿಟ್ಟು ಆಮೇಲೆ ಅಯ್ಯೋ ಮೊಸರು ನನಗೆ ಆಗ್ತಾ ಇಲ್ಲ ತಿನ್ನಕ್ಕೆ.
ಇಲ್ಲ, ಮೊಸರು ಉಪ್ಪು ಖಾರ ಎಲ್ಲ ಹಾಕ್ತೀನಲ್ಲ, ನಾನು ತಿಂತೀನಲ್ಲ ಉಪ್ಪು ಖಾರ.
ಉಪ್ಪು ಹಾಕ್ಬಾರ್ದು ಮೊಸರಿಗೆ, ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಯ್ತವೆ.
ಅದಕ್ಕೆ ಹಾಕೋದು, ಸತ್ತೋಗ್ಲಿ ಬ್ಯಾಕ್ಟೀರಿಯಾ.
ಒಳ್ಳೆ ಬ್ಯಾಕ್ಟೀರಿಯಾ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಇದನ್ನ ಸಲಾಡ್ಗೆ ಹಾಕ್ತಾರಂತೆ. ಅಯ್ಯೋ ಏನು ತಿನ್ಬೇಕು ಇನ್ನಾದ್ರು.
ಉಪ್ಪು, ಖಾರದ ಪುಡಿ ಆಯ್ತಾ, ಪೆಪ್ಪರ್,
ಚಾಟ್ ಮಸಾಲ, ಪೆಪ್ಪರು,
ಜೀರಾ ಪೌಡರ್ ಅದ್ರೊಳಗಿದೆ.
ಅಯ್ಯೋ ಚಾಟ್ ಮಸಾಲಾನೇ ಐದಲ್ಲಿ.
ಚಾಟ್ ಮಸಾಲ ಬೇಡ, ಅದು ಅನ್ಹೆಲ್ದಿ ಯುನೋ.
ಈಗೇನಾಗ್ತಾಯಿದೆ? ಸಿನಮಾನ್ ಸಾಕು, ಜಾಸ್ತಿ ಹಾಕ್ಬಾರ್ದು ಅದನ್ನ, ಒಂದು ಚಿಟಿಕೆ ಅಷ್ಟೇ ಅದು.
ಏ ಹಾಕ್ಬೇಕು ಚೆನ್ನಾಗಿ. ಆಕ್ಚುಲಿ ಸಲಾಡ್ ಎಲ್ಲ ಚೆನ್ನಾಗಿರುತ್ತೆ ಗೊತ್ತಾ?
ಮೊಸರಿಗೆ ಇದೆಲ್ಲ ಹಾಕಿ ಇದ್ರೊಳಗೆ ಹುಯ್ಬೇಕು. ಹುಯ್ಲಾ?
ಏಯ್ ಬೇಡ ಬೇಡ ಬೇಡ, ಇರು, ಉಯ್ಬಿಡು. ಸೊ ಇಲ್ಲಿ ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ ಕಾಳುಗಳು.
ಸ್ಟೀಮ್ ಇದು ಬೇಯಿಸಿರೋದಲ್ಲ, ಜಸ್ಟು ಸ್ಟೀಮಲ್ಲಿ ಬೇಯಿಸಿರೋದು.
ಹಾಂ, ಸ್ಟೀಮ್
ಯಾಕೆ ಅಂದರೆ ಅದ್ರದ್ದು ಕಂಟೆಂಟ್ ಎಲ್ಲ ನೀರಲ್ಲಿ ಹೋಗ್ಬಿಡುತ್ತೆ, ಆ ನೀರು ವೇಸ್ಟ್ ಆಗುತ್ತೆ.
ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ ಅಂತ.
ಸೊ ಅದಕ್ಕೆ ಸ್ಟೀಮಲ್ಲಿ ಬೇಯಿಸಿರೋದು.
ಸೊ ಇದು
ಚೆನ್ನಾಗಿ ಬಂದೈತೆ ಗೈಸ್, ನೋಡೋಕ್ಕಂತೂ ಚೆನ್ನಾಗೈತೆ, ತಿನ್ನೋಕೆ ಹೆಂಗಿರುತ್ತೋ ಗೊತ್ತಿಲ್ಲ.
ತಿನ್ನೋಕ್ಕೂ ಚೆನ್ನಾಗಿ ಇರುತ್ತೆ.
ಹೆಂಗೆ ಬಾಪು, ನೀನು ಪ್ರೆಗ್ನೆಂಟ್ ಆದ್ಮೇಲೆ ಹೆಲ್ದಿ ಹೆಲ್ದಿ ಆಗ್ಬಿಟ್ಟಿದ್ಯಾ?
ಆಮೇಲೆ ಮತ್ತೆ ಸುಮ್ಮನೆನಾ?
ಹಾಂ, ಕಡ್ಡಿ ಕಸ ತಿನ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೆ. ಉದ್ದು ಚಾಕ್ ತಗೋ, ಅದ್ರಲ್ಲಿ ಆಗಲ್ಲ, ಉದ್ದು ಚಾಕ್ ತಗೋ, ಅಲ್ಲೇ ಪಕ್ಕದಲ್ಲೈತೆ. ನಿಧಾನ ನಿಧಾನ. ಪಾಪ ಪ್ರೆಗ್ನೆಂಟ್ ಹೆಂಡತಿಗೆ ಇಷ್ಟೊಂದು ಕೆಲಸ ಕೊಡ್ತಾಯಿದ್ದೀನಿ ಅಂತ ಬೈಕೋಬಿಡಿ, ಅವಳು ಇವತ್ತೇ ಕೆಲಸ ಮಾಡ್ತಾ ಇರೋದು.
ಹಾ, ಮಿಕ್ಕಿದ್ದೇನೆಲ್ಲ ಇವನೇ ಮಾಡೋನು ಕೆಲಸ.
ಬೆಳಗ್ಗೆ ಟಿಫನ್ ನಾನು ಮಾಡಿದ್ದೀನಿ, ಅಡುಗೆ ಮಧ್ಯಾಹ್ನ ನಾನು ಮಾಡಿದ್ದೀನಿ, ಊಟ ತಿಂದಿದ್ದೀನಿ ಅಂತ ಹೇಳ್ತಾ ಇರೋದು.
ಏನ್ ಮಾಡಿದ್ಯಾ?
ಟಿಫನ್ ಮಾಡಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ದೀನಿ ಅಂತ. ಏ ನೀ ಏನು ನೀನು, ಇದೇನಿದು ಇದು ಕೊಂಬು? ಹಾಂ, ಕಟ್ ಮಾಡಕ್ಕೆ ನೀನು ಕತ್ರಿ ಕೊಡಲಿ.
ಬಫ್ ಕಟ್ ಮಾಡಿಸ್ತೀನಿ ಬಿಡು
ಬಾಕ್ಪಟ್ಟು ಊಟ ಮಗುಗ ನೀನೇ ಬಾಕ್ಪಟ್ಟು ಮಾಡಿಸ್ಕೊಂತ್ಯಾ?
ನನಗೆ. ನಾನು ಮತ್ತೆ ನಮ್ಮ ಹುಡುಗಿ ಒಂದೇ ತರ ಕಾಣ್ಬೇಕಲ್ವ, ಅದಕ್ಕೆ
ಹಾಗೆ ಬೆಂಕಿ ಕಡ್ಡಿ ಗೀರ್ಬಿಟ್ಟು ಹಿಂಗೆ ಹಚ್ಬಿಡ್ತೀನಿ, ಪಕ್ಕ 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 ಅಂತ ಸುಟ್ಟೋಗ್ಬಿಡ್ಬೇಕು ಕೋಳಿ ಪುಕ್ಕು ಥರ.
ಪಕ್ಕ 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 ಅಂತ ಸುಟ್ಟೋಗ್ಬಿಡ್ಬೇಕಾ?
ಹಾಂ, ಜೋಳ
ಓ, ಯಾರಿಗೂ ಗೊತ್ತೇ ಇಲ್ಲ ಜೋಳ ಅಂತ. ನೋಡಿ ನೋಡಿ ಗಾಯ್ಸ್, ಇದೇ ಜೋಳ.
ಸ್ವೀಟ್ ಕಾರ್ನ್. ನೋಡಿ ಗಾಯ್ಸ್, ನೋಡಿ ಜನರೇ, ಇದು ಜೋಳ.
ಬನ್ನಿ ಬನ್ನಿ ಜನ.
ಇದು ರೆಡಿ ಆಗುತ್ತೆ. ಸೊ ತಿನ್ನೋಣ, ಹೆಂಗಿದೆ ಅಂತ ಹೇಳೋಣ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಚೆನ್ನಾಗಿದ್ರು ಹೇಳ್ಬೇಕು, ಚೆನ್ನಾಗಿಲ್ಲ ಅಂತಾನೂ ಹೇಳ್ಬೇಕು. ಚೆನ್ನಾಗಿಲ್ಲ ಅಂದ್ರೆ ಹೇಳ್ಬೇಕು ಆಯ್ತಾ? ಅದಕ್ಕೆ ಸ್ವಲ್ಪ ಹಾಕ್ಲ ಅಂತ ಕೇಳಿದ್ಯಲ್ಲ.
ಅಯ್ಯೋ, ಇದೇ ಊಟ ಆಗೋಗುತ್ತೆ ನಮಗೆ.
ತುಂಬ ತುಂಬ ಹೆಲ್ದಿ. ಆ್ಯಂಡ್ ಆಲ್ಸೋ ನೀವು ಡಿನ್ನರೇ ಮಾಡೋಂಗಿಲ್ಲ ಇದನ್ನು ತಿಂದರೆ. ಬ್ರೇಕ್ಫಾಸ್ಟ್ಗಂತೂ ತಿಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೀವು ಬ್ರೇಕ್ಫಾಸ್ಟೇ ಮಾಡೋಂಗಿಲ್ಲ.
ನಾವು ಬ್ರೇಕ್ಫಾಸ್ಟ್ ಹಿಂಗೆ ಮಾಡ್ಕೊಂಡು ತಿನ್ನೋಣ.
ಹಾಂ, ಆಯಿತು, ಈಗ ಮಾಡಿಟ್ಟಿರು, ಬೆಳಗ್ಗೆ ತಿನ್ನೋಣ.
ನಂಗೆ ಇಷ್ಟ.
ಚೆಲ್ಕೊಂಡಲ್ಲೆಲ್ಲ.
ಆಯಿತಾ?
ಆನಿಯನ್ ನಿಮ್ಗೆ ಎಷ್ಟು ಬೇಕಷ್ಟು ಕಟ್ ಮಾಡ್ಕೋಬೋದು. ಒಂದು ಹಾಫು ಇಲ್ಲ ಒಂದು, ಇವಳು ಹಾಫ್ ಕಟ್ ಮಾಡ್ತಾವಳೆ.
ಬೇಕಿದ್ರೆ ಹಾಕೋಬೋದು, ಚೆನ್ನಾಗಿರತ್ತೆ.
ಆ್ಯಂಡ್ ಇದಕ್ಕೆ ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಈ ಥರ ಎಲ್ಲ ಹಾಕ್ಕೊಂಡು ಮಿಕ್ಸ್ಚರ್ ಏನಾರು ಇದ್ದರೆ ಹಾಕೋಬೋದು. ನೀನೇನು ಹಾಕ್ತೀಯ
ನಾನೇನು ಹಾಕಲ್ಲ, ನಾವು ಅದನ್ನೆಲ್ಲ ತಿನ್ನಲ್ಲ, ನಾವು ಹೆಲ್ದಿ, ಬರೀ ಇಷ್ಟೇ ಹಾಕೋದು.
ಅಲ್ಲಿ ಹೇಳಿ ಇನ್ನೊಂದ್ಸಲ.
ನಾವು ಅದನ್ನೆಲ್ಲ ತಿನ್ನಲ್ಲ, ಹೆಲ್ದಿ ಹೆಲ್ದಿ ಮೇಂಟೈನ್ ಮಾಡಬೇಕು.
ಪಾನಿಪುರಿ ಗೋಬಿ ಕೇಳಿದ್ರೆ
ಅದರಲ್ಲೂ ಈರುಳ್ಳಿ ಎಲ್ಲ ಹಾಕಿರ್ತಾರೆ, ಅದಕ್ಕೆ ತಿನ್ನೋದು.
ನೀವು ಮೊಸರು ಅಂದರೆ ಇವಳಿಗೆ ತುಂಬ ಇಷ್ಟ, ಅದಕ್ಕೆ ಹಾಕತ್ತವಳೆ. ಉಪ್ಪು ಖಾರ ಹಾಕ್ಬೇಕು ಇನ್ನ ಅದಕ್ಕೆ.
ಇನ್ನೂ ಹಾಕ್ತೀನಿ ಉಪ್ಪು ಖಾರ ಎಲ್ಲ.
ಸೊ ನೋಡೋಕ್ಕೆ ಕಲರ್ಫುಲ್ಲಾಗಿದೆ, ಕೇಸರಿ ಬಿಳಿ ಹಸಿರು. ಏ ಸಾಕು.
ಉಪ್ಪು Because ಇದಕ್ಕೆ ನಾವು ಯಾವುದಕ್ಕೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕಿಲ್ಲ ಅಂತ ಇದ್ದೀನಿ ನಾನು,
ಸೊ ಮಿಕ್ಸಲ್ಲಿ ಆದಮೇಲೆ ಶಾರ್ಟ್ಸ್. ಹೌದು, ಉಪ್ಪು ಉಪ್ಪು ಅದು ಉಪ್ಪಲ್ಲ
ಅದೇ ಹೇಳಿದ್ದು. ಸೊ ಇವಾಗ ಇದನ್ನ ಇದ್ರೊಳಗೆ
ಹಾಕ್ತಾ ಇದ್ದಾಳೆ. ಸೊ ಇದನ್ನ ಹಾಕಿ ಮಿಕ್ಸ್ ಮಾಡಿ ತಿನ್ನೋದು.
ತಿನ್ನೋದು. ಕೊತ್ತಂಬರಿ ಸೊಪ್ಪು ಬೇಕಿತ್ತಲ್ಲ, ಇಲ್ಲ.
ಸ್ವಲ್ಪ ತಗೊಂಬೋಗು, ಅಲ್ಲಿ ಗಿಡದಲ್ಲಿ ಬೆಳೆದಿಲ್ವಾ, ಹೋಗು ತೋಟದಲ್ಲಿ, ತೋಟದಲ್ಲಿ ಕಿತ್ಕೊಂಬೋಗು. ಬೇಡ ಬಿಡು, ನೈಟ್ ಹೊತ್ತು ಹೋಗ್ಬೇಡ. ಸ್ವಲ್ಪ ಮಿಕ್ಸರ್ ಉದುರಿಸು ಬೆಳಗ್ಗೆ, ಸಾರಿ ಬೆಳಗ್ಗೆ ಅದ್ರ ಮೇಲೆ.
ಹ್ಞೂ, ಬೆಳಗ್ಗೆ ಒದರಿಸ್ತೇನೆ, ಈಗ ಬೇಡ.
ಇಷ್ಟೊಂದೆಲ್ಲ ಹಿಂಸೆ ಕೊಡ್ತೀನಿ ಇವಳಿಗೆ ಅಲ್ಲ, ಅದು ಹೆಂಗೆ ತಡ್ಕಂತೀಯ ಪಾಪ ನೀನು?
ಹಣೆ ಬರ
ಹೋಗ್ಬಿಡು, ತಡ್ಕೊಳಕ್ಕಾಗಲಿಲ್ಲ ಅಂದರೆ.
ನಿನ್ನೇನು ಓಡಿಸ್ಬಿಡ್ತೀನಿ.
ಏನೇ ಆದ್ರೂ ಫಸ್ಟ್ ನಾನೇ ತಿನ್ಬೇಕು, ಅದೇ ಬೇಜಾರು. ಇಷ್ಟೊಂದು ಒಂದೇ ದಿನ.
ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಟಿಫನ್ ತಿನ್ನು.
ಓಕೆ,
ಚೆನ್ನಾಗಿದ್ರು ಹೇಳ್ಬೇಕು, ಚೆನ್ನಾಗಿಲ್ಲ ಅಂದ್ರೂ ಹೇಳ್ಬೇಕು.
ನಿಜ ಸಕ್ಕತ್ತಾಗೈತೆ ಅದು. ಮೊಸರು ಪ್ರತಿಯೊಂದು ಬೈಟಲ್ಲೂ ಸಿಗ್ತಾ ಇರುತ್ತೆ. ಆ್ಯಂಡ್ ಏನಾದ್ರು ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಮೆಣಸು ಪುಡಿ ಹಾಕಿದ್ರೆ
ಈಗ ಉಪ್ಪೇಕಾ?
ಏನು ಬೇಡ, ಸಕ್ಕತ್ತಾಗಿದೆ. ತಗೋ ತಿನ್ನೋಣ. ನಿಜ ಸಕ್ಕತ್ತಾಗಿದೆ.
ಹ್ಞೂ.